Hi guys, welcome back to my YouTube channel. ನಂದು ಹಳೆ ಎರಡು ಎರಡು ಮೂರು ವೀಡಿಯೋಸಿಗೆ ನೀವು ತುಂಬ ಜನ ನೋಡಿ ಕನ್ಸರ್ನಲ್ಲಿ ನಂಗೆ ಕಾಲ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ. ನಂಗೆ ಆ್ಯಕ್ಚುಲಿ ತುಂಬ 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 ಖುಷಿ ಆಗಿತ್ತು. Thank you so much ಈ ಥರ ಸಪೋರ್ಟ್ ಮಾಡಿದ್ದಕ್ಕೆ. ನಿಮ್ಮ ನೀವು ಎಷ್ಟೊಂದು ಜನ ಫೀಮೇಲ್ಸು ಏನೇನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಹೇಳ್ಕೊಂಡ್ರಿ. ಒಂದೊಂದು ಸಲ ಓಕೆ ನಾನು ಒಬ್ಬಳೇ ಅಲ್ಲ, ತುಂಬ ಜನಕ್ಕೆ ಹಿಂಗೆ ಆಗ್ತಿದೆ ಅಂತ ಒಂದು ಒಂದು ರೀತಿಯಿಂದ ಅದು ಒಂದು ಸ್ವಲ್ಪ ಧೈರ್ಯ ಬಂತು ನನಗೂ. ಸೊ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ನನ್ನ I U I treatment start ಆಗಿ ಸ್ಟಾರ್ಟ್ ಆಗಿದೆ. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತಂದು ಈ ವಿಡಿಯೋ ಮಾಡ್ತಿರೋದು ಮೇನ್ಲಿ ನಾನು. ಸೊ ನಾನು ಹಳೇ ವಿಡಿಯೋದಲ್ಲಿ ಇನ್ನೊಂದು ಹೇಳಿದ್ದೆ ಅಲ್ವಾ, ಎಚ್ ಎಚ್ ಜಿ ಟೆಸ್ಟು, ಅದರಲ್ಲಿ ಯಾರಾದರೂ ಮಾಡಿಸ್ಕೋ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಮರೀದೆ ಪ್ಯಾಡ್ ತೊಗೊಂಡು ಹೋಗಿ, ಅಥವಾ ನಿಮ್ಮದು ಮ್ಯಾನ್ಸ್ಟ್ರಲ್ ಕಪ್ ಏನೋ whatever you use during periods ಅದನ್ನ ತೊಗೊಂಡು ಹೋಗಿ, ಮಿಸ್ ಮಾಡಬೇಡಿ. ಒಂದು ಸ್ವಲ್ಪ ಲೈಟಾಗಿ ಬ್ಲೀಡಿಂಗ್ ಆಗುತ್ತಲ್ವ, ಸೊ ಪ್ರಿಪೇರ್ ಆಗಿರ್ಬೋದಲ್ವ. ಇಲ್ಲಾಂದರೆ ಅನ್ಈಸಿ ಇರುತ್ತೆ, ಮನೆಗೆ ಬರೋವರೆಗೂ ಟೆನ್ಷನ್ ಇರುತ್ತೆ. ಓಕೆ, ಫಾರ್ಮಸಿ ಅದು ಇದು ಇರುತ್ತೆ, you can take cups or pads near by, but safer side ತೊಗೊಂಡೋಗಿ ನೀವೇ. ಸೊ ಇದರಲ್ಲಿ ನಾನು ಈ ವಿಡಿಯೋದಲ್ಲಿ ಮೇನ್ಲಿ ನಾನು ನಂದು I U I treatment ಹೇಗೆ ಏನು ಅಂತ ಹೇಳ್ತಿರೋದು. ನಾನು ಆಲ್ರೆಡಿ ovulation ಇಂಡಕ್ಷನ್ ನಂದು ಫೇಲ್ ಆಗಿತ್ತಲ್ವ. ಸಿ, ನಾನು ಲಾಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ three months ovulation induction fail ಆಗಿದ್ದು ಹೇಳಿದ್ದೀನಿ. ಅದಕ್ಕೂ ಮುಂಚೆ ನಾನು ಒಂದೊಂದು ಸಲ ಹೋಗೋದು, ಮಾಡಿಸ್ಕೊಳೋದು, ಪೇನ್ ಆದ ತಕ್ಷಣ ಬಿಡೋದು, ಆ ಥರನೂ ತುಂಬ ಮಾಡಿದ್ದೀನಿ ನಾನು. ಕಾನ್ ಏನು ಕಂಟಿನ್ಯೂಸ್ ಆಗಿ ಹೋಗ್ದೇ ಆ ಥರನೂ ಮಾಡಿದೆ. ಸೊ ನಂದು ಇದೆಲ್ಲ ನೋಡಿ, ಬ್ಲಡ್ ವರ್ಕ್ ನೋಡಿ, ನಂದು ಏಜ್ ನೋಡಿ, ನಮ್ಮ ಡಾಕ್ಟ್ರು ಒಂದು ಸಲ ಈ ಸಲ ನಾವು I U I try ಮಾಡಿಬಿಡೋಣ, ತುಂಬ ಡಿಲೇ ಮಾಡೋದು ಬೇಡ, ಆಲ್ರೆಡಿ ಏಜ್ ಆಗ್ತಾ ಬಂದಿದೆ ಅಲ್ಲ, factor age factor is very important ಅಲ್ಲ ಇದರಲ್ಲಿ. ಬಟ್ ನನ್ನ ಎ ಎಮ್ ಎಚ್ಚು ವರಿ ಮಾಡೋ ಥರ ಏನು ಇರಲಿಲ್ಲ, it was good. So I U I ಮಾಡೋಣ ಅಂದ ತಕ್ಷಣ ನಾನು ಓಕೆ, ತುಂಬ ಡಿಲೇ ಮಾಡೋದು ಬೇಡ, ಇವಾಗ ಬೇಬಿ ಬೇಕು ಅಂದ್ಕೊಂಡ್ಮೇಲೆ ಇದೆಲ್ಲ ಫಾಸ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಳ್ಳೇದಲ್ವಾ. ಸೊ ನಾನು ಈ ಸಲ I U I try ಮಾಡೋಕ್ಕೆ ಓಕೆ ಅಂತ ಹೇಳಿದ್ದೆ. ಸೊ I U I ಪ್ರೊಸೀಜರ್ಲಿ ಏನು ಹೇಳ್ತಾರೆ ಅಂದರೆ, ನಿಮಗೆ period it completely vary from doctor to doctor, ಒಬ್ರೊಬ್ರದ್ದು ಒಂದೊಂದು ಥರ ಟ್ರೀಟ್ಮೆಂಟ್ ಇರುತ್ತೆ. ಸೊ ನಾನು ನಂದು ಎಕ್ಸ್ಪೀರಿಯನ್ಸ್ ಮಾತ್ರ ಇಲ್ಲಿ ಹೇಳ್ತಿರೋದು. ಸೊ ನಂದು ಪೀರಿಯಡ್ಸ್ ನೆಕ್ಸ್ಟ್ ಸೈಕಲ್ ಪೀರಿಯಡ್ಸ್ ಆದ ತಕ್ಷಣ ನನಗೆ ಸೆಕೆಂಡ್ ಡೇ ಬರೋಕ್ಕೆ ಹೇಳಿದರು. ಸೆಕೆಂಡ್ ಡೇ ಅದೇ ಸೇಮ್ ನಾನು ಹೇಳಿದ್ದೆ ಅಲ್ಲ, Letrozole tablet is a compulsory. ಅದಂತೂ ನಾನು ಯಾವ ಡಾಕ್ಟ್ರ್ ಹತ್ರ ಹೋದ್ರೂ ಎದಕ್ಕಾದರೂ ನಂದು infertility ಟ್ರೀಟ್ಮೆಂಟ್ಗೆ ಬೆಸ್ಟ್ ovulation ಗೆ ಹೆಲ್ಪ್ ಆಗುವಂಥ ಮೆಡಿಸಿನ್ ಅಂದರೆ ಲೆಟ್ರೋಜಾಲೇ ಕೊಡೋದು. ಅದು two point five M G ಅಲ್ಲ. ನಂಗೆ ಈ ಸಲ morning evening last time okay ovulation ಇಂಡಕ್ಷನಿಂದನೂ ನನಗೆ ಟೂ ಟೈಮ್ಸ್ ತೊಗೊಳಕ್ಕೆ ಹೇಳಿದರು, ಫೈವ್ ಎಮ್ ಜಿನೇ ಹೇಳಿದರು ನನಗೆ. It's a very best tablet ಅಂತ ಹೇಳ್ತಾರೆ ಎಲ್ಲ ಡಾಕ್ಟರ್ಸು. ಸೊ ನನಗೆ ಸೆಕೆಂಡ್ ಡೇ ಪೀರಿಯಡ್ಸ್ ಹೋದಾಗ ಲೆಟ್ರೋಜಾಲ್ ಟ್ಯಾಬ್ಲೆಟ್ ಕೊಟ್ಟರು. ಅದ್ರ ಜೊತೆಗೆ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿದರು. ಇಂಜೆಕ್ಷನ್ ಏನಕ್ಕೆ ಅಂದರೆ ಆ ಓವರಿಯಿಂದ ಹೆಲ್ದಿ ಎಗ್ ರಿಲೀಸ್ ಆಗಲಿ ಅನ್ನೋದಕ್ಕೆ ಇಂಜೆಕ್ಷನ್ ಕೊಡ್ತಾರೆ. ಅದು ಹೇಗೆ ಅಂದರೆ ಸೆಕೆಂಡ್ ಡೇ ನಾನು ಹೋಗಿದ್ದೆಲ್ಲ ಅವತ್ತು ಒಂದು ಇಂಜೆಕ್ಷನ್ ಕೊಟ್ಟರು. ಅಲ್ಲಿಂದ ಇನ್ನೂ ನೆಕ್ಸ್ಟ್ ಟೂ ಡೇಸು ಅಂದರೆ ಅಲ್ಟರ್ನೇಟಿವ್ ಒನ್ ಡೇ ಬಿಟ್ಟು ಪೀರಿಯಡ್ ಸೆಕೆಂಡ್ ಡೇ ಮತ್ತು ತಿರ್ಗಾ fourth day, next sixth day injections ಕೊಟ್ಟಿದ್ರು ನನಗೆ. ಹೋಗಿ ಇಂಜೆಕ್ಷನ್ ತೊಗೊಳೋದಿತ್ತು, ಅದೇ ಇಂಜೆಕ್ಷನ್ ತೊಗೊಂಡಿದ್ದೆ. ಆಮೇಲೆ ಒಂದು eight nine types of tablets ಹೇಳಿದರು, ಇನ್ಕ್ಲೂಡಿಂಗ್ ನಂದು ಥೈರೋನಾಮು ಮತ್ತು ಲೆಟ್ರೋಝೋಲು ಈ ಥರ. ಮೇನ್ಲಿ ನಂದು ಓವರಿಯಿಂದ ಎಗ್ ಹೆಲ್ದಿಯಾಗಿ ರಿಲೀಸ್ ಆಗೋಕ್ಕೆ ಈ ಥರ ಬೇರೆ ಬೇರೆ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಆಮೇಲೆ ಇನ್ನೊಂದು ಏನು ಕೊಟ್ಟಿದ್ರು ನನಗೆ ನನಗೆ ಬಿ ಟ್ವೆಲ್ ಸ್ವಲ್ಪ ಕಡಿಮೆ ಇತ್ತು. ನಮ್ಮ ಬ್ಲಡ್ ವರ್ಕ್ ಮಾಡಿರ್ತಾರಲ್ಲ, ಅದ್ರಲ್ಲಿ ಅವ್ರಿಗೇನಾದರೂ ಡೆಫಿಷಿಯೇಟ್ ಅನಿಸಿದ್ರೆ ಅದೆಲ್ಲ ಕೊಡ್ತಾರೆ. ಸೊ ನಿಮಗೆ ಕಡಿಮೆ ಇರ್ಬೋದು ಆ ಥರ. ಈಗ ನಾನು ಅಷ್ಟು ಟ್ಯಾಬ್ಲೆಟ್ ಅಂದ ತಕ್ಷಣ ಭಯ ಪಡೋಕ್ಕೆ ಹೋಗಬೇಡಿ. ನಿಮ್ಮ ಬ್ಲಡ್ ವರ್ಕಲ್ಲಿ ಎಲ್ಲ ಚೆನ್ನಾಗಿತ್ತು, ಮೈಕ್ರೋ ನ್ಯೂಟ್ರಿಯೆಂಟ್ಸು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಏನು ಪ್ರಾಬ್ಲಮ್ ಇಲ್ಲ ಅಂದರೆ ನಿಮಗೆ ಎಷ್ಟು ಬೇಸಿಕ್ ಏನು ಬೇಕಲ್ಲ ಅದೆಲ್ಲ ಅದಷ್ಟೇ ಕೊಡ್ತಾರೆ. ನಂದು ಬಿ ಟ್ವೆಲ್ ಎಕ್ಸ್ಟ್ರಾ ಇತ್ತು, ಹೈಪೋಥೈರಾಯ್ಡಿಸಮ್ದು ಎಕ್ಸ್ಟ್ರಾ ಟ್ಯಾಬ್ಲೆಟ್ ಇತ್ತು, ಮತ್ತು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸಿಗೆ ಒಂದು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ ಬೇರೆ ಒಂದು ಎಕ್ಸ್ಟ್ರಾ ಇತ್ತು ನನಗೆ. ಸೊ ಅದು ಟ್ಯಾಬ್ಲೆಟ್ಸ್ ಹಾಕಿದರು. ಈ ಮೂರು ಇಂಜೆಕ್ಷನ್ಸ್ ಅಲ್ಟರ್ನೇಟಿವ್ ಡೇಸ್ ಇಂಜೆಕ್ಷನ್ಸ್ ಇರುತ್ತಲ್ಲ, ಆ ಇಂಜೆಕ್ಷನ್ಸು ಅಲ್ಲೇ ಫ ಪೀರಿಯಡ್ ಸೆಕೆಂಡ್ ಡೇ ಅಲ್ಲೇ ಹೋಗ್ಬಿಟ್ಟು ಮಾಡಿಸ್ಕೊಂಡಿದ್ದೆ. ಮಿಕ್ಕಿದೆಲ್ಲ ನಿಯರ್ ಬೈ ಕ್ಲಿನಿಕ್ಕಿಗೆ ಹೋಗ್ಬಿಟ್ಟು ಇಂಜೆಕ್ಷನ್ಸ್ ಅವರೇ ಕೊಟ್ಟು ಕಳಿಸಿದ್ರು. ಸೊ ಇಂಜೆಕ್ಷನ್ ಹೋಗ್ಬಿಟ್ಟು ನಿಯರ್ ಬೈ ಕ್ಲಿನಿಕಲ್ಲಿ ನಾನು ಮಾಡಿಸ್ಕೊಂಡು ಬರ್ತಾಯಿದ್ದೆ. ಸೊ ನೆಕ್ಸ್ಟ್ ಏನಾಯಿತು ಅಂದರೆ, ಮೇನ್ಲಿ I U I ಏನಕ್ಕೆ ಮಾಡ್ತಾರೆ ಅಂತ ಹೇಳ್ತೀನಿ ಆಯಿತಾ. ಇವಾಗ I U I ಏನಕ್ಕೆ ಮಾಡ್ತಾರೆ ಅಂತ, ಒಂದು ಅನ್ಎಕ್ಸ್ಪ್ಲೈನ್ಡ್ infertility ಆ ಥರ ಇದ್ದಾಗ ಮಾಡ್ತಾರೆ. ಆಮೇಲೆ ಮೇನ್ಲಿ ವುಮೆನ್ಗೆ I U I ಯಾವಾಗ ಮಾಡ್ಬೋದು ಅಂದರೆ, ಇವಾಗ ಅಟ್ಲೀಸ್ಟ್ ಒಂದು ನಂದು ಒಂದು ಲೆಫ್ಟ್ ಟ್ಯೂಬ್ ಬ್ಲಾಕ್ ಇದೆ, ರೈಟ್ ಸೈಡ್ ಓಪನ್ ಇದೆ ಅಲ್ಲ, ಸೊ ಅಟ್ಲೀಸ್ಟ್ ರೈಟ್ ಸೈಡಿಂದ ಎಗ್ ರಿಲೀಸ್ ಆದರೆ ನನಗೆ ಹೆಲ್ಪ್ ಆಗುತ್ತೆ. ಸೊ ನನಗೆ ಆಪ್ಟ್ ಮಾಡಿದ್ದು ಅದೇ ಒಂದು ರೀಸನ್, ಅಟ್ಲೀಸ್ಟ್ ಅಲ್ಲಿಂದ ಎಗ್ ಬಂದರೂ ಹೆಲ್ಪ್ ಆಗುತ್ತೆ I U ಐಗೆ, ಅಂದರೆ ಕನ್ಸೆಪ್ಷನ್ಗೆ ಹೆಲ್ಪ್ ಆಗುತ್ತೆ ಅಂತ ನಂಗೆ ಮಾಡಿದ್ದು. ಸೊ if in case ಎರಡೂ ಕಡೆ ಬ್ಲಾಕ್ ಇತ್ತಂದರೆ ಎಗ್ಗೆ ರಿಲೀಸ್ ಆಗಲ್ಲ. ಎಗ್ ರಿಲೀಸ್ ಆಗದೆ ಇರೋ ಟೈಮಲ್ಲಿ, ಆ ಥರ ಟೈಮಲ್ಲಿದ್ದಾಗ I U I ಮಾಡಲ್ಲ. ಆವಾಗ I V F ಮಾಡೋಕ್ಕೆ ಹೇಳ್ತಾರೆ, ಇಲ್ಲ ಲ್ಯಾಪ್ರೋಸ್ಕೋಪಿ ಅದು ಪ್ರೊಸೀಜರ್ ಮಾಡ್ಕೊಂಡು ನೆಕ್ಸ್ಟ್ ಬೇರೆ ಏನೇನೋ ಟ್ರೀಟ್ಮೆಂಟ್ ಇದೆ ಅದಕ್ಕೆ. ಸೊ ನನ್ನದ್ರಲ್ಲಿ ಒಂದು ಅಟ್ಲೀಸ್ಟ್ ಓಪನ್ ಇತ್ತಲ್ಲ, ಸೊ I U I ಮಾಡೋಣ ಅಂತ ಹೇಳಿದರು ಮ್ಯಾಮು. ಒಂದು ಫೀಮೇಲ್ಸಲ್ಲಿ ಈ ಥರ ಪ್ರಾಬ್ಲಮ್ ಇದ್ದರೆ, ಒಂದೊಂದು ಸಲ ಮೇಲಲ್ಲೂ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಸ್ಪರ್ಮ್ಸ್ ಕೌಂಟ್ ಕಡಿಮೆ ಇರುತ್ತೆ ಅಥವಾ ಸ್ಪರ್ಮ್ ಮೊಬಿಲಿಟಿ ಸರಿ ಇರಲ್ಲ. ಆ ಥರ ಟೈಮಲ್ಲಿ I U I opt ಮಾಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಹೆಂಗೆ ಗೊತ್ತಾ, ನ್ಯಾಚುರಲ್ ಕನ್ಸೆಪ್ಷನ್ ಆದಾಗೂ ಸ್ಪರ್ಮ್ ಎಲ್ಲಿಂದ ಟ್ರಾವೆಲ್ ಮಾಡ್ತೇವೆ, ವಜಾನ, ವಜಾನೆಯಿಂದ ಸರ್ವಿಕ್ಸು, ಸರ್ವಿಕ್ಸಿಂದ ಯೂಟ್ರಸ್ಸು, ಯೂಟ್ರಸ್ಸಿಂದ ಫೆಲೋಪಿಯನ್ ಟ್ಯೂಬ್ಗೆ ಹೋಗಿ ಅಲ್ಲಿ ಎಗ್ಗನ್ನು ರೀಚ್ ಆಗಿ ಅಲ್ಲಿ ಫರ್ಟಿಲೈಸೇಷನ್ ಆಗಿ ಝೈಗೋಟ್ ಎಂಬ್ರಿಯೋ ಅದು ಫಾರ್ಮ್ ಆಗುತ್ತಲ್ವ, ಆವಾಗ ಓಕೆ ಪ್ರೆಗ್ನೆಂಟ್ ಅಂತ ಕನ್ಫರ್ಮ್ ಆಗುತ್ತೆ. ಬಟ್ ಒಂದೊಂದು ಕೇಸಲ್ಲಿ ಏನಾಗುತ್ತೆ, ಸ್ಪರ್ಮ್ಸ್ ಮೊಟಿಲಿಟಿನೇ ತುಂಬ ಕಡಿಮೆ ಇರುತ್ತೆ ಅಥವಾ ಸ್ಪರ್ಮ್ ಕೌಂಟೇ ಕಡಿಮೆ ಇರುತ್ತೆ. ಇವಾಗ ವಜೈನಾದಿಂದ ಯೂಟ್ರಸ್ಸು, ಯೂಟ್ರಸ್ ಸರ್ವಿಕ್ಸು, ಸರ್ವಿಕ್ಸಿಂದ ಯೂಟ್ರಸ್, ಯೂಟ್ರಸ್ಸಿಂದ ಫೆಲೋಪಿಯನ್ ಟ್ಯೂಬ್ ರೀಚ್ ಆಗುವಷ್ಟರಲ್ಲಿ ಎಲ್ಲ ಫುಲ್ ಎಲ್ಲ ಹೋಗಿ ರೀಚ್ ಆಗಲ್ಲ, ಎಷ್ಟೊಂದೆಲ್ಲ ಬಾಡಿ ಅಕ್ಸೆಪ್ಟೇ ಮಾಡಲ್ಲ, ಯೂಟ್ರಸಲ್ಲಿ ಎಷ್ಟೊಂದು ಹೋಗಿ ಕಡಿಮೆ ಆಗಿಬಿಡ್ತವೆ. ಸೊ ಆ ಥರ ಸಿಚುವೇಷನಲ್ಲಿ ಕಡಿಮೆ ಇರ್ ಕಡಿಮೆನೇ ಕೌಂಟ್ ಇದ್ದಾಗ ಇನ್ನೂ ಕಡಿಮೆ ಆದರೆ ಸ್ವಲ್ಪ ಕಷ್ಟ ಆಗುತ್ತಲ್ವ. ಸೊ ಆ ಟೈಮಲ್ಲೂ I U I treatment ಹೇಳ್ತಾರೆ. I U I ಟ್ರೀಟ್ಮೆಂಟಲ್ಲಿ ಮೇನ್ಲಿ ಏನು ಮಾಡ್ತಾರೆ ಅಂದರೆ, ನನಗೆ especially on eleventh day periods eleventh day periods first periods ನನಗೆ ಇವತ್ತು ಬಂದಿದೆ ಅಂದರೆ, ಇವತ್ತು ಫಸ್ಟ್ ಡೇ ಅಂದರೆ ಇಲ್ಲಿಂದ ನನ್ನ next ten days, so eleventh day ನನಗೆ I U I treatment ಮಾಡಿದ್ದು. ಅಲ್ಲೇನು ಮಾಡ್ತಾರೆ ಅಂದರೆ, ಹಿಂದಿನ ದಿನ ಅಂದರೆ ಇವತ್ತು I U I U I ಮಾಡ್ತಾರೆ ಅಂದರೆ ಅದ್ರದ್ದು ಹಿಂದಿನ ದಿನ ಹಿಂದಿನ ದಿನ ಅಲ್ಲ ninth day, on ninth day ನನಗೆ ಕ ಹಾಸ್ಪಿಟಲಿಗೆ ಮತ್ತೆ ಬರೋಕ್ಕೆ ಹೇಳಿದರು. ಅವತ್ತು ನನಗೆ ಟ್ರಿಗರ್ ಶಾಟ್ ಅಂತ ಕೊಟ್ಟಿದ್ದರು. ಟ್ರಿಗರ್ ಶಾಟ್ ಅಂದರೆ ಆ ಟ್ರಿಗರ್ ಶಾಟ್ ಕೊಟ್ಟು ಟ್ವೆಂಟಿ ಫೋರಿಂದ ತರ್ಟಿ ಸಿಕ್ಸ್ ಅವರ್ಸಲ್ಲಿ ನಂದು ಎಗ್ ರಿಲೀಸ್ ಆಗುತ್ತೆ. ಆ ಥರ ಟ್ರಿಗರ್ ಇಂಜೆಕ್ಷನ್ ಕೊಡ್ತಾರೆ. ಅದು ಒಂದು ಬಮ್ ಮೇಲೆ ಕೊಟ್ಟಿದ್ದರು, ಒಂದು ತೊಡೆಗೆ ಕೊಡ್ತಾರೆ, ತಾಯಿಗೆ ಕೊಡ್ತಾರೆ ಆಯಿತಾ. ಸೊ ಅದು ಕೊಟ್ಟು ಟ್ವೆಂಟಿ ಫೋರ್ ಟು ಅಲ್ಲಿಂದ twenty four to thirty six ಅವರ್ಸಲ್ಲಿ I U I procedure ಮಾಡಲೇ ಮಾಡೇ ಮಾಡ್ತಾರೆ ಆಯಿತಾ. ಸೊ ನನಗೆ ಲೆವೆಂತ್ ಡೇ ಬರೋಕ್ಕೆ ಹೇಳಿದರು. Eleventh day so eleventh day morning ಬರೋಕ್ಕೆ ಹೇಳಿದರು ನನಗೆ. ಲೆವೆಂತ್ ಡೇ ಹೋದಾಗ ಅಲ್ಲಿ ಚೆಕ್ ಮಾಡ್ತಾರೆ ಫಸ್ಟು ಹೆಂಗೆ ಎಗ್ ಫಾಲಿಕಲ್ಸ್ ಏನು ಅಂತಂದು ಸ್ಟಡಿ ಮಾಡಿ, then ಮೆಂದು ಸ್ಪರ್ಮ್ ತೊಗೊಂಡು ಅದನ್ನ ವಾಶ್ ಮಾಡ್ತಾರೆ. ದೆಲ್ ಸಿ ಕೌಂಟ್ ಎಷ್ಟಿದೆ, ಪ್ರೀ ವಾಶು ಪ್ರೀ ವಾಶ್ ಎಷ್ಟು ಎಷ್ಟಿತ್ತು, ವಾಶ್ ಆದಮೇಲೆ ಎಷ್ಟಿದೆ ಅಂತ. ಸೊ ಅದನ್ನು ತೊಗೊಂಡು ಡೈರೆಕ್ಟು ಎಲ್ಲಿ ಅದೊಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಆ ಇನ್ಸ್ಟ್ರೂಮೆಂಟಿಂದ ಡೈರೆಕ್ಟಾಗಿ ನಮ್ಗೆ ಯೂಟ್ರಸ್ಗೆ ಹಾಕ್ತಾರೆ. ಸೊ ಸ್ಪರ್ಮ್ ನಾವು ಇವಾಗ ವಜೈನ, ವಜೈನಿಂದ ಸರ್ವಿಕ್ಸು, ಸರ್ವಿಕ್ಸಿಂದ ಯೂಟ್ರಸಲ್ಲಿ ಜರ್ನಿ ಮಾಡ್ಬೇಕಾದ್ರೆ ಕೌಂಟ್ ಕಡಿಮೆ ಆಗುತ್ತಲ್ಲ, ಮೊಬಿಲಿಟಿ ಮೊಟಿಲಿಟಿ ಕಡಿಮೆ ಆಗಿ ಅದು ಮೈನಸ್ ಆಗುತ್ತಲ್ಲ, ಅದೇನೂ ಇರಲ್ಲ ಇಲ್ಲಿ. ಇಲ್ಲಿ ಡೈರೆಕ್ಟ್ ಯೂಟ್ರಸಲ್ಲೇ ಹೋಗುತ್ತೆ. ಯೂಟ್ರಸ್ಸಿಂದ ಫೆಲೋಪಿಯನ್ ಟ್ಯೂಬ್ವರೆಗೂ ಟ್ರಾವೆಲ್ ಮಾಡಿ ಎಗ್ ರಿಲೀಸ್ ಆಗೋದು ಇರುತ್ತಲ್ಲ. ಸೊ ಆವಾಗ ಕನ್ಸೆಪ್ಷನ್ ಪ್ರೆಗ್ನೆನ್ಸಿ ಆಗೋ ಚಾನ್ಸು ತುಂಬ ಹೈ ಇರುತ್ತೆ. ಸೊ ಹೀಗಾಗಿ I U I I U I ಮಾಡೋದು, ನನಗೂ ಹಂಗೆ ಮಾಡಿದ್ದು. ಅದು ಮಾಡಿದ ಮೇಲೆ ಇನ್ಸರ್ಟ್ ಮಾಡ್ತಾರಲ್ವ, ಇನ್ಸರ್ಟ್ ಮಾಡಿ ಅಲ್ಲಿ ಅಲ್ಲೇ ಒಂದು ತರ್ಟಿ ಮಿನಿಟ್ಸ್ ನಂಗೆ ಅಲ್ಲೇ ಮಲ್ಕೊಳಕ್ಕೆ ಹೇಳಿದರು. ಒಂದು ಸೈಡು ಲೆಫ್ಟ್ ಅಥವಾ ರೈಟ್ ಸೈಡು ಒಂದು ಸೈಡು ಹೊಳ್ಳಿ ಮಲ್ಗಕ್ಕೆ ಹೇಳಿದರು. ನನಗೆ ಲೆಫ್ಟ್ ಸೈಡ್ ಬ್ಲಾಕ್ ಇರೋದಕ್ಕೆ ರೈಟ್ ಸೈಡ್ ಯೂಶ್ವಲಿ ಆ ಸ್ಪರ್ಮ್ಸ್ ಇಂಜೆಕ್ಟ್ ಮಾಡ್ತಾರೆ ಯೂಟ್ರಸ್ದು ರೈಟ್ ಸೈಡ್, because ಅಲ್ಲಿ ಓಪನ್ ಇದೆ, ಅಲ್ಲಿ ಎಗ್ ರಿಲೀಸ್ ಆಗುತ್ತಲ್ಲ, ಸೊ ಕನ್ಸೆಪ್ಷನಿಗೆ ಹೆಲ್ಪ್ ಆಗುತ್ತೆ ಅಂತ ರೈಟ್ ಸೈಡ್ ರಿಲೀಸ್ ಮಾಡಿದರು. ಸೊ ಅದಾದಮೇಲೆ ಏನಿಲ್ಲ, ಅದಾದಮೇಲೆ ಮತ್ತೆ ಟ್ಯಾಬ್ಲೆಟ್ಸು ಇಂಜೆಕ್ಷನ್ಸ್ ಅವ್ರು ಏನು ಹೇಳಿರ್ತಾರಲ್ಲ ಅದು ಮತ್ತೆ ವಾಪಸ್ ಕಂಟಿನ್ಯೂ ಮಾಡ್ಬೇಕು. ತಿರ್ಗಾ ನನಗೆ ಲ್ಯಾಟ್ರೋಸ್ ಲೆಟ್ರೋಝಾಲ್ ಫೈವ್ ಡೇಸ್ ತೊಗೊಳಕ್ಕೆ ಹೇಳಿದರು. ಮತ್ತು ಅದರ್ ಮಲ್ಟಿವಿಟಮಿನ್ ಅದು ಇದು ಟ್ಯಾಬ್ಲೆಟ್ಸ್ ಇತ್ತಲ್ಲ, ಸಿಕ್ಕಾಪಟ್ಟೆ ಟ್ಯಾಬ್ಲೆಟ್ಸ್ ಆಗಿತ್ತು ನನಗೆ. ನಂಗೆ ಮೊದಲೇ ಟ್ಯಾಬ್ಲೆಟ್ ತೊಗೊಳಕ್ಕೆ ಇಷ್ಟ ಆಗಲ್ಲ, ಹಳೆ ವಿಡಿಯೋದಲ್ಲೂ ಹೇಳಿದ್ದೆ.
ಆ ಟೈಮಲ್ಲಿ ತುಂಬ ನೀರು ಕುಡಿಬೇಕಿಲ್ಲ, ಹೆವಿ ಕಾನ್ಸ್ಟಿಪೇಷನ್ ಅದು ಒಂದು ಪ್ರಾಬ್ಲಮ್ ಆಗೋಗ್ಬಿಡುತ್ತೆ. ನಂಗೆ ಅದು ಪ್ರಾಬ್ಲಮ್ ಆಗಿತ್ತು, ಅದಕ್ಕೊಂದು ಮೆಡಿಕೇಷನ್ ಬೇರೆ ಇತ್ತು. ಸೊ ಅದು ಆಮೇಲೆ ರಿಲೀಫ್ ಆಯ್ತು, ಸರಿ ಹೋಗುತ್ತೆ. ಬಟ್ ಹೆಲ್ದಿ ಫುಡ್ ತಿನ್ನೋದು, ಲೈಫ್ ಸ್ಟೈಲು ಅದೆಲ್ಲ ಚೇಂಜ್ ಮಾಡ್ಕೊಳ್ಳೇಬೇಕು. ಸೊ ನನಗೆ ಇದು I U I treatment ಇಲ್ಲಿವರೆಗೂ ಆಗಿದೆ. ಸೊ ಅದು ರಿಸಲ್ಟ್ ಏನಾಗುತ್ತೆ ಏನು ಎಂತ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು. I U I ಮಾಡಿ ಫಿಫ್ಟೀನ್ ಡೇಸ್ ಆದಮೇಲೆ ನನಗೆ ಬ್ಲಡ್ ಬ್ಲಡ್ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅಥವಾ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಅದು ಮಾಡಿದ ಮೇಲೆ ಏನಾಯಿತು ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ನಾನು ಇದು ವೀಡಿಯೋ ಮಾಡಿದ ಪರ್ಪಸ್ ಏನು ಅಂದರೆ, ನಿಮ್ಗೆ ಬೇಬಿ ಬೇಕು ಅಂತ ಫುಲ್ ಸೆಟ್ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀರಾ ಅಂದರೆ ಡಾಕ್ಟ್ರನ್ನ ಟ್ರಸ್ಟ್ ಮಾಡಿ. I U I ಅನ್ನೋದೇನು ದೊಡ್ಡ ಹೆದರೋದಂತೇನಿಲ್ಲ. ಅದು ಇನ್ನೂ ಗೊತ್ತಾ, ಎಚ್ ಎಸ್ ಜಿ ಟೆಸ್ಟಲ್ಲಿ ನಂಗೆ ಸಿಕ್ಕಾಪಟ್ಟೆ ಹೆವಿ ಪೇನ್ ಆಗಿತ್ತು. I U ಐಯಲ್ಲಿ ಏನಿಲ್ಲ, ಒಂದು ಹಾರ್ಡ್ಲಿ ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ ತೊಗೊಂಡು ಸ್ಪರ್ಮ್ಸ್ ಅಷ್ಟೇ ಹಾಕ್ತಾರೆ. ಆ್ಯಂಡ್ ಅಲ್ಲೇ ನೀವು ಒಂದು ತರ್ಟಿ ಮಿನಿಟ್ಸ್ ಆರಾಮಾಗಿ ಮಲ್ಕೊಂಡು ಆಮೇಲೆ ಹೋಗೋ ಹೋಗ್ಬೋದು ನೀವು. ಅವತ್ತು ನಾವು ಬೆಳಗ್ಗೆ ಸೆವೆನ್ ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದರು. ನಾನು ಸೆವೆನ್ ಓ ಕ್ಲಾಕಿಗೆ in fact infertility centre open ಮಾಡೋ ಮಾಡೋವಾಗ ಅವ್ರೇನು ಸಿಸ್ಟ್ರ್ ಬಂದಿದ್ರಲ್ಲ, ಅವ್ರ ಜೊತೆ ನಾವು ಒಟ್ಟಿಗೆ ಹೋಗಿದ್ದು, ನಾವೇ ಓಪನ್ ಮಾಡಿದ್ದು. ಸೆವೆನ್ ಓ ಕ್ಲಾಕಿಗೆ ಹೋಗಿದ್ದು, ಬಟ್ ಡಾಕ್ಟ್ರು ಬರೋದು ಎಂಟು ಗಂಟೆ ಆಗುತ್ತೆ ಅಂತ ಹೇಳಿದರು. ತಿಂಡಿ ಬೇರೆ ತಿನ್ಕೊಂಡು ಹೋಗಿಲ್ಲ. ಅಲ್ಲಿ ಹೋಗಿ ಮತ್ತು ಒಂದು ಐದು ಸೆವೆನ್ ಫಾರ್ಟಿ ಫೈವ್ ಅಷ್ಟೊತ್ತಿಗೆ ಬೇಗ ಅಲ್ಲೇ ನಂಗೆ ತುಂಬ ಹಸುವಾಗ್ತಾಯಿತ್ತು. ಸೊ ಬೇಗ ಒಂದು ಸ್ವಲ್ಪ ಇಡ್ಲಿ ತಿನ್ಕೊಂಡು ವಾಪಸ್ ಬಂದು I U I ಮಾಡಿಸ್ಕೊಂಡು ಆಮೇಲೆ ತಿರ್ಗಾ ಮನೆಗೆ ಹೋಗಿದ್ದೆ ನಾನು. ಬಟ್ I U I ಮಾಡಿದ ದಿವಸ ಸ್ವಲ್ಪ ವೇರಿ ಲೈಟಾಗಿ ನನಗೆ ಸ್ವಲ್ಪ ಏನೋ ಒಂಥರ ಏನೋ ಇದೆ, ಏನೋ ಒಂಥರ ಹೆವಿ ಹೆವಿ ಥರ ಲೈಟಾಗಿ ಫೀಲ್ ಆಗ್ತಾಯಿತ್ತು. ಅದು ಬಿಟ್ಟರೆ ಏನು ಪ್ರಾಬ್ಲಮ್ ಆಗಿಲ್ಲ. ನಾನು ಬೈಕಲ್ಲೇ ಹೋಗಿ ಬೈಕ್ ಮೇಲೇ ಬಂದಿದ್ದು ಅವತ್ತು. Because Bengaluru ಟ್ರಾಫಿಕಲ್ಲಿ ಕ್ಯಾಬ್ ಗೀಬ್ ತೊಗೊಂಡು ಹೋಗೋದು, ಕಾರ್ ತೊಗೊಂಡು ಹೋಗೋದು, ಅದು ಟ್ರಾಫಿಕಲ್ಲಿ ತುಂಬ ನಿಂತ್ಕೊಂಡು ಜಾಮಾಗಿ ಹೋಗ್ಬಿಟ್ರೆ ಕಷ್ಟ ಅಲ್ಲ. ಅಟ್ಲೀಸ್ಟ್ ಬೈಕಲ್ಲಿ ಗ್ಯಾಪ್ ಗ್ಯಾಪಲ್ಲಿ ಹೋಗಿ ಬರ್ಬೋದು. ಎಚ್ ಎಸ್ ಜಿ ಟೆಸ್ಟಲ್ಲೂ ಹಾಗೆ ಒಂದಿಬ್ಬರು ಕೇಳಿದ್ರಿ ನನಗೆ, ಬೈಕ್ ಮೇಲೆ ಹೋಗ್ಬೋದಾ ಹೇಗೆ ಅಂತ. ಹಾಂ, ಬೈಕ್ ಮೇಲೆ ಹೋಗ್ಬೋದು, ಬೈಕ್ ಮೇಲೆ ಬರ್ಬೋದು. ಅಲ್ಲೂ ಹಾಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸು ನೀವು ಆರಾಮಾಗಿ ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡಿಕೊಂಡು, ಅದು ಪೇಯ್ನ್ ರಿಲೀಫ್ ಆಗುತ್ತೆ ನಿಮಗೆ. ಪೇಯ್ನ್ ಕಿಲ್ಲರು ಕೊಟ್ಟಿರ್ತಾರಲ್ಲ, ಸೊ ರಿಲೀಫ್ ಆಗುತ್ತೆ. ಆಮೇಲೆ ನೀವು ಆರಾಮಾಗಿ ಮನೆಗೆ ಹೋಗ್ಬೋದು, ಬೈಕ್ ಮೇಲೆ ಹೋಗ್ಬೋದು. ಬೈಕ್ ಮೇಲೆ ಹೋಗ್ಬೋದಾ ಅಂತ ಕೇಳಿದ್ರಿ, ಸೊ ಹೋಗ್ಬೋದು. I U I ಆದಮೇಲೂ ನಾನು ಬೈಕ್ ಮೇಲೆ ಹೋಗಿದ್ದೆ. ಆಮೇಲೆ ನ್ಯಾಚುರಲ್ ಕನ್ಸೆಪ್ಷನ್ಗೂ I you ಆಗು I U ಐಗೂ ಏನೂ ಡಿಫ್ರೆನ್ಸ್ ಇಲ್ಲ ಅಷ್ಟೊಂದು ಹೆವಿ, ತುಂಬ ಡಿಫ್ರೆನ್ಸ್. ಇದು ಒಂಥರ ಇದರಲ್ಲಿ ಓನ್ಲಿ ಪ್ರೊಸೀಜರ್ ಏನಂದರೆ ನಿಮಗೆ ovulation ಆಗೋಕ್ಕೆ, ಹೆಲ್ದಿಯಾಗಿ ovulation ಆಗೋಕ್ಕೆ ಟ್ರಿಗರ್ ಇಂಜೆಕ್ಷನ್ನು ಮತ್ತು ಲೆಟ್ರೋಜಾಲು ಮತ್ತು ಅದರ್ ಇಂಜೆಕ್ಷನ್ಸ್ ಕೊಡ್ತಾರೆ ಹೆಲ್ದಿಯಾಗಿ ಎಗ್ಗಿರಲಿ ಅನ್ನೋಕ್ಕೆ. ಸ್ಪರ್ಮ್ ನ್ಯಾಚುರಲ್ ಕನ್ಸೆಪ್ಷನಲ್ಲಿ ಡೈರೆಕ್ಟಾಗಿ ಸ್ಪರ್ಮ್ will travel ಅಲ್ವಾ, ಇದರಲ್ಲಿ ಹಾಗಲ್ಲ, ಡೈರೆಕ್ಟಾಗಿ ಸ್ಪರ್ಮ್ಸ್ನ ಯೂಟ್ರಸಲ್ಲಿ ಹಾಕಿರ್ತಾರೆ ಅಷ್ಟೇ. ಪ್ರೊಸೆಸನ್ನು ಸ್ವಲ್ಪ ಈಸಿ ಮಾಡೋಕ್ಕೆ ಅಂತ ಮಾಡಿರೋದಷ್ಟೇ. ಇದ್ರದ್ದು actually chances of getting pregnancy in I U I ಕಡಿಮೆ ಇದೆ. ಹಂಗೆ ನೋಡಿದರೆ ಟ್ವೆಲ್ ಟು ಫಿಫ್ಟೀನ್ ಪರ್ಸೆಂಟ್ ಅಂತ ಅಷ್ಟೇ ಹೇಳ್ತಾರೆ. ನಾನು ಹೋಗಿದ್ದು ಫರ್ಟಿಲಿಟಿ ಕ್ಲಿನಿಕಲ್ಲೂ ನಮ್ಮ ಆ ನಾರ್ಸಿಸ್ ಸಿಸ್ಟರ್ನ ಕೇಳಿದ್ದು, ಇದು ನನ್ನ ಫಸ್ಟ್ ಟೈಮು, ಹೇಗೆ ಸಕ್ಸಸ್ ರೇಟ್ ಹೆಂಗಿದೆ ಹಂಗೆ ಅಂತ. ಇಲ್ಲ, ಇದರಲ್ಲಿ actually twelve to fifteen percent ಅಷ್ಟೇ ಇರೋದು, ನೀವು ಫಸ್ಟ್ ಟೈಮ್ ಅಲ್ವಾ, ಯೂಶ್ವಲಿ ಒಬ್ರೊಬ್ರಿಗೆ ತ್ರೀ ಸೆಟ್ಟಿಂಗ್ಸು ಫೈವ್ ಸೆಟ್ಟಿಂಗ್ಸ್ ಎಲ್ಲ ಹೇಳ್ತಾರೆ. ನೋಡೋಣ, ಒಬ್ರೊಬ್ರಿಗೆ ಫಸ್ಟ್ ಟೈಮೇ ನಿಂತ್ಕೊಂಡ್ಬಿಡುತ್ತೆ.
ಬಟ್ ಕಾಸ್ ಏನು ಎಂತ ಅಂತ ಡಯಾಗ್ನೋಸ್ ಮಾಡಿದರೆ ಬೆಟ್ರ್ ಅಂತ ಹೇಳಿದರು. ಸೊ ನಿಮಗೂ ಹಾಂ ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿದೆ, ನಂದು ಟ್ರ ಹೆಂಗೆ ಹೆಂಗೆ ನಡೀತಾ ಇದೆ ಅಂತ ಹೇಳೋಕ್ಕೆ ಅಂತ ನಾನು ಈ ವಿಡಿಯೋ ಮಾಡಿದ್ದು. ನೀವು ಏನಾದರೂ I U I ಹೇಳಿದರೆ ನಿಮಗೆ ಯಾರಿಗೂ ಹೇಳದೇ ಇರಲಿ, ನ್ಯಾಚುರಲ್ ಆಗಲಿ ನ್ಯಾಚುರಲ್ ಆಗಿ ಆಗಲಿ ಅಂತ ನಾನು ಬೇಡ್ಕೋತೀನಿ. ಆಗಿದ್ದರೆ ಭಯ ಪಡೋಕೆ ಹೋಗಬೇಡಿ, it's a very small thing. ಏನು ಟೈಮೇ ಲಿಟ್ರಲಿ ನಾನು ತರ್ಟಿ ಮಿನಿಟ್ಸ್ ನಾನು ಅಲ್ಲಿ ಮಲಗಿದ್ದೀನಿ, ಪ್ರೊಸೀಜರ್ ಆಗೋಕ್ಕೆ ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟೇ ತೊಗೊಂಡಿದ್ದದು. ಆಮೇಲೆ ಪೇನ್ ಗೀನು ಅಂತ ಪರಿ ಏನು ಆಗಲ್ಲ, will be fine. Fifteen days ಆದಮೇಲೆ ಅದೇ ಬ್ಲಡ್ ಟೆಸ್ಟ್ ಮಾಡ್ತಾರೆ, ಆ ರಿಪೋರ್ಟ್ ಏನು ಬರುತ್ತೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ, ಮಾಡಿ ಹೇಳ್ತೀನಿ. And thank you so much for watching. ನಿಮ್ದು ಏನಾದರೂ ಒಪಿನಿಯನ್ ನಿಮ್ದು ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಅಥವಾ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೊನ್ನಾಸ್ ಕಿಚನ್ ಅಂತ ಇದೆ, ಅದನ್ನು ಫಾಲೋ ಮಾಡಿ. ಅಟ್ಲೀಸ್ಟ್ ಅಲ್ಲಿ ಒಂದಿಷ್ಟು ಜನ ಮೆಸೇಜ್ ಮಾಡಿದ್ರಿ, ಬೇಕಾದರೆ ನನ್ನ ಐ ಡಿನ ಇನ್ಸ್ಟಾಗ್ರಾಮ್ I ಡಿನ ಕೆಳಗಡೆ ಹಾಕಿರ್ತೀನಿ, ಪ್ಲೀಸ್ ಅಲ್ಲಿ ನನ್ನ ಫಾಲೋ ಆದರೂ ಮಾಡಿ ಇಷ್ಟ ಆದರೆ. ಈ ವಿಡಿಯೋಸು ಹಾಗೆ ಫಾಲೋ ಮಾಡಿ ಶೇರ್ ಮಾಡಿ ಅಂತ ಏನಿಲ್ಲ, ನಿಮಗೆ ಯಾರಾದರೂ ಒಬ್ಬರಿಗೆ ಹೆಲ್ಪ್ ಆದರೂ I am very happy. Because ನನಗೆ ಈ ಥರ ಎಲ್ಲ ಪ್ರೊಸೀಜರ್ ಆಗುವಾಗ ಯಾರನ್ನ ಯಾರನ್ನ ಕೇಳಬೇಕು, because ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡಲ್ಲೂ ಯಾರೂ ಹಾಗಿರಲಿಲ್ಲ, ಫ್ರೆಂಡ್ಸಲ್ಲೂ ಹಂಗೆ ಯಾರಿಗೂ ಆಗಿರಲಿಲ್ಲ. ಸೊ ನನಗೆ ನ್ಯಾಚುರಲ್ ಆಗಿ ಆದವ್ರನ್ನ ಕೇಳಿದರು, ಇಲ್ಲ ನಾನು ನ್ಯಾಚುರಲ್ ಆಗಿದೆ ಅಂತಲೇ ಹೇಳಿದರು. ಸೊ ಅವ್ರಿಗೂ ಏನೂ ಗೊತ್ತಿರಲಿಲ್ಲ ಅಲ್ಲ, ಎಷ್ಟೊಂದು ಜನಕ್ಕೆ ಗೊತ್ತಿರಲ್ಲ. ಸೊ ಒಂದಿಬ್ಬರಿಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದಷ್ಟೇ. ಲೈಕು ಶೇರ್ಗೆ ಅಂತ ಏನಿಲ್ಲ. ಇಷ್ಟ ಆದರೆ ಪ್ಲೀಸ್ ಯಾರಾದರೂ ಈ ಥರ ಟ್ರೀಟ್ಮೆಂಟ್ ತೊಗೋತಾ ಇದ್ದರೆ ಅವ್ರಿಗೂ ಸ್ವಲ್ಪ ಧೈರ್ಯ ಬರುತ್ತೆ, ಓ ಇವಳಿಗೂ ಆಗಿದೆ ನಂಗೆ ಗೊತ್ತು, ಇವರು ಅಟ್ಲೀಸ್ಟ್ ಯಾರಿಗೂ ಆಗಿದೆ ಈ ಥರ ಮಾತಾಡಿದರೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅವ್ರಿಗೆ ಬೇಕಾದರೆ ಶೇರ್ ಮಾಡಿ ಅಷ್ಟೇ. ನಿಮ್ಗೆ ಏನನ್ನು ಅನಿಸಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಪಿನಿಯನ್ ಹೇಳಿ. Thank you so much for watching. God bless you.